ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕೆಲಸಲಿ ಮಾಡ್ತೀನಿ.
ಕುಡಿಯೋ ನೀರಿಂದಾಗಿರ್ಬೋದು, ರಸ್ತೆದು ಚರಂಡಿದಾಗಿರ್ಬೋದು, ಎಲ್ಲದು ಪೂರ್ಣ ಪ್ರಮಾಣದಲ್ಲಿ ಮಾಡಿಕೊಡ್ತೀರ?
ಹಾಂ, ಎಲ್ಲ ಮಾಡಿ. ಹೌದೌದು, ಮಾಡ್ತೀನಿ. ಹಾಂ, ಮಾಡ್ತೀನಿ ಸರ್. ಪಂಚಾಯತಿ ಅಭಿವೃದ್ಧಿ ಕೆಲಸ ಎಲ್ಲ ಮಾಡ್ತೀನಿ.
ಓಕೆ.
ಎಲ್ಲರೂ ಏನೂ ಓಟಿಲ್ಲ, ಆದರೂ ಹಂಗೆ ಅಭಿವೃದ್ಧಿಯಾಗಿ ಗೆದ್ದಿದ್ದೀನಿ ನಾನು.
ಅವಿರೋಧವಾಗಿ. ಓಕೆ.
ಎಲ್ಲರಿಗೂ ಧನ್ಯವಾದಗಳು. ಮತ್ತು ಯಾವುದೇ ಕೆಲಸ ಆದ್ರೂ ಅಧ್ಯಕ್ಷ ಸಮೇತ ತಿಳ್ಕೊಂಡು ಮುಂದುವರ್ಸ್ಕೊಡ್ತೀನಿ ಕೆಲಸಗಳು.
ಎಲ್ಲರ ಸಹಕಾರದೊಂದಿಗೆ.
ಎಲ್ಲ ಸಹಕಾರದಿಂದ ಮಾಡ್ತೀನಿ. ಕೆಲಸಲಿ ಮಾಡ್ತೀನಿ.
ಕುಡಿಯೋ ನೀರಿಂದಾಗಿರ್ಬೋದು, ರಸ್ತೆದು ಚರಂಡಿದಾಗಿರ್ಬೋದು, ಎಲ್ಲದು ಪೂರ್ಣ ಪ್ರಮಾಣದಲ್ಲಿ ಮಾಡಿಕೊಡ್ತೀರ?
ಹಾಂ, ಎಲ್ಲ ಮಾಡಿ. ಹೌದೌದು, ಮಾಡ್ತೀನಿ. ಹಾಂ, ಮಾಡ್ತೀನಿ ಸರ್. ಪಂಚಾಯತಿ ಅಭಿವೃದ್ಧಿ ಕೆಲಸ ಎಲ್ಲ ಮಾಡ್ತೀನಿ.
ಓಕೆ.
ಎಲ್ಲರೂ ಏನೂ ಓಟಿಲ್ಲ, ಆದರೂ ಹಂಗೆ ಅಭಿವೃದ್ಧಿಯಾಗಿ ಗೆದ್ದಿದ್ದೀನಿ ನಾನು.
ಅವಿರೋಧವಾಗಿ. ಓಕೆ.
ಎಲ್ಲರಿಗೂ ಧನ್ಯವಾದಗಳು. ಮತ್ತು ಯಾವುದೇ ಕೆಲಸ ಆದ್ರೂ ಅಧ್ಯಕ್ಷ ಸಮೇತ ತಿಳ್ಕೊಂಡು ಮುಂದುವರ್ಸ್ಕೊಡ್ತೀನಿ ಕೆಲಸಗಳು.
ಎಲ್ಲರ ಸಹಕಾರದೊಂದಿಗೆ.
ಎಲ್ಲ ಸಹಕಾರದಿಂದ ಮಾಡ್ತೀನಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.